ಅನ್ನೋದು ಶ್ರೀಲಂಕಾ ಮತ್ತು ಇಂಡಿಯಾದ ನಟ್ ನಡಬರ್ಕಿರ್ತಕ್ಕಂಥ ಒಂದು ಊರು. ಅಲ್ಲಿ ಡೈಮಂಡ್ಗಳನ್ನ ನೀರಿಂದ ಅಗಿತಾ ಇರ್ತಾರೆ. ಆ ಕಂಟೆಂಟ್ ಇಟ್ಕೊಂಡು ನಾನು ಸಿನಿಮಾ ಬರಿತಾ ಹೋದೆ. ಆವಾಗ ನನಗೆ ಸಿಕ್ಕಿದ್ದೇನು ಅಂದ್ರೆ, ನಮ್ಮ ಕಡೆ ಹುಲಜಂತಿ ಮಾಳಿಂಗರಾಯ ಮತ್ತು ಕರೆಸಿದ್ದ ಅಂತ ಎರಡು ದೇವರುಗಳಿದೆ. ಹಾಲು ಮತ್ತು ಧರ್ಮ, ಸನಾತನ ಧರ್ಮದಲ್ಲಿ ಅವ್ರನ್ನ ಕೃಷ್ಣ, ವಿಷ್ಣು, ವಿಷ್ಣು ಮತ್ತೆ ಕೃಷ್ಣ ಅಂತ ಕರೀತಾರೆ. ಆ ದೇವರುಗಳ ಆಧ್ಯಾತ್ಮನ ಇಟ್ಕೊಂಡು ಒಂದು ಊರಲ್ಲಿ, ಫಾರ್ ಎಕ್ಸಾಂಪಲ್ rathnapura ಅನ್ನೋ ಊರಲ್ಲಿ ಆ ದನಿಗಳ ಜೀತ ಅದು ಇದು ನಡಿಬೇಕಾದ್ರೆ ಏನೋ ಒಂದು ಪದ್ಧತಿ ಇತ್ತು. ಅಂದ್ರೆ 200 ಇಯರ್ಸ್ ಬ್ಯಾಕ್. ನಾನು ಅದಕ್ಕೆ ಹೇಳಿದ್ದು 1818ರ ಕಾಲಘಟ್ಟದಲ್ಲಿ ಬರಗಾಲ ಅಂತ ಹೇಳಿದ್ದು. ಆ ಬರಗಾಲ ಬಿದ್ದಾಗ ಏನಾಗುತ್ತೆ ಅನ್ನೋದನ್ನ ಸತ್ಯ ಘಟನೆಗಳನ್ನ ರಿಯಲಿಸ್ಟಿಕ್ ಆಗಿ ಎಷ್ಟು ತೆಗಿಬೇಕು ಲೋ ಲೈಟ್ ಅಲ್ಲಿ, ಯಾವುದೇ ರೀತಿ ಲೈಟಿಂಗ್ ಯೂನಿಟ್ನೇ ಬಳಸಿಲ್ಲ ಸರ್. ನಿಮ್ಗೆ ಅನ್ಸಿರ್ಬೋದು ಸಿನಿಮಾ ಯಾಕೆ ಎಷ್ಟು ಕತ್ಲು ಕತ್ಲೆ ಇದೆ, ಏನು ಇಲ್ಲ ಲೈಟಿಂಗು, ಯಾರ ಮುಖಾನೂ ಕಾಣಿಸ್ತಾ ಇಲ್ಲ ಅಂತ. ಒಂದ್ ಹೇಳಕ್ ಇಷ್ಟಪಡ್ತೀನಿ, ಸಿನಿಮಾದಲ್ಲಿ ಯಾವುದೇ ರೀತಿ ಯೂನಿಟ್ ಬಳಸಿಲ್ಲ ಸರ್. This is first ಅನ್ಕೋತೀನಿ ನಾನು. ಯಾಕಂದ್ರೆ ನನಗೆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋ ನಾನು, ಪಿ ಶೇಷಾದ್ರಿ ಅವ್ರಿಗೆ ಸಹ ನಿರ್ದೇಶನಕ್ಕೆ ಕೆಲಸ ಮಾಡಿರೋದು. ಆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋದ್ರಿಂದ ನಾನು ಒಂದು 200 ಲಾಟನ್ ತರಿಸಿದ್ದೇನೆ ಸರ್. ಸಿನಿಮಾ ಮುಗಿಸೋಷ್ಟರಲ್ಲಿ ಮಹಾರಾಷ್ಟ್ರದಿಂದ 200 ಲಾಟನ್ ತರಿಸ್ಬಿಟ್ಟು ಈ ಸ್ಪಂಜ್ ಡ್ಯೂಟಿಗಳನ್ನ ಹಚ್ಕೊಂಡು ಎಂಟೈರ್ ಲೋ ಲೈಟಲ್ಲೇ ಹೊಡೆದಿರೋದು. ಸೊ ಹಾಗಾಗಿ ನಿಮಗೆ ರಿಯಲಿಸ್ಟಿಕ್ ಸಿಗತ್ತೆ ಸಿನಿಮಾದಲ್ಲಿ, ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರು, ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ರು ದಯವಿಟ್ಟು ಹೊಟ್ಟೆ ಹಾಕೊಳ್ರಿ. ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿದ್ದೀನಿ, ಏನೇ ತಪ್ಪಾಗಿದ್ರು ಕ್ಷಮಿಸ್ಬಿಟ್ಟು ಮೇಲೆ ಕೆತ್ತಿ ಬೆಳೆಸಿ ಹರಿಸಿ ಸರ್.
ಹೊಡಿದು ಡೈಲಾಗು. ಬಟ್ ನಿರ್ಮಾಪಕರಾಗಿ ಹಣ ಹೂಡಿಕೆ ಮಾಡಿದವರು ಆ ಥರ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದಿರತಕ್ಕಂಥ ನನ್ನ ವೈಯಕ್ತಿಕ ಜೀವನ. ನಾನ್ ಮಾತ್ರ ಆ ಥರ ಹೇಳಲ್ಲ. ತಾವೆಲ್ಲ ತುಂಬು ಹೃದಯದಿಂದ ಹಾರೈಸಿ ಸಿನಿಮಾನ ಯಶಸ್ವಿಗೊಳಿಸಿ ಸಿನಿಮಾ ಹೆಚ್ಚಿನ ರೀತಿಯಲ್ಲಿ ನೋಡ್ಲಿ ಅಂತ ನನ್ನ ಆಸೆ ಸರ್. ಏನಿಲ್ಲ, ನಂದು ಒಂದು ಹಾಬಿ. ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಕೈಚೀಲ ಮಾಡ್ಕೊಂಡು ಒಂದೊಂದು ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಹಳ ಕಷ್ಟದಿಂದ ನಮ್ಮ ಕುಟುಂಬ ಎಲ್ಲ ಒಂದು ಅಗ್ರಿಕಲ್ಚರ್ ಕುಟುಂಬ. ತಂದೆ ತಾಯಿಯವರೆಲ್ಲ ಬೇರೆಯವ್ರ ಹೊಲ ಉಳುಮೆ ಮಾಡ್ತಿದ್ರು. ಅಂತ ಪರಿಸ್ಥಿತಿಯೊಳಗೆ ಬರ್ತಕ್ಕಂಥ ಜನ್ಮದಲ್ಲಿ ನಂದು ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಜೀವನ ಶೈಲಿ ಇದೆ ಸರ್. ನಂದೇನಪ್ಪಾ ಅಂತಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲಿ ಅನುಭವಿಸ್ಬೇಕು, ಎಲ್ಲಾ ಕ್ಷೇತ್ರಗಳನ್ನು ನೋಡ್ಬೇಕು ಅಂತ ಒಂದು ಆಸೆ. ಅದರ ಜೊತೆಯಾಗಿ ಎಲ್ಲ ಉದ್ಯೋಗಗಳನ್ನು ಮಾಡ್ತಾ ಹೊರಟಿರುವಂತ ಸಂದರ್ಭದಲ್ಲಿ ಈ ತರ ಆದಾಗ ನಮ್ಮ ಉತ್ತರ ಕರ್ನಾಟಕದ ಒಬ್ಬರು ಕಲಾವಿದರಿಗೆ ಅಥವಾ ನಮ್ಮ ಉತ್ತರ ಕರ್ನಾಟಕ ಟೆಕ್ನಿಷಿಯನ್ಗಳಿಗೆ ಅಥವಾ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಭಾವನೆ ಬಂದಾಗ ಅದನ್ನು ಕೂಡ ಒಂದು ಸಮಾಜ ಸೇವೆ ಅಂತ ಎತ್ತಿ ಹಿಡಿಬೇಕು ಅಂತ ಈ ಒಂದು ವಿಚಾರದಲ್ಲಿ ತೋರ್ಕೊಂಡಿದೆ ಸರ್.
ಯಾವ ಹಂತದಲ್ಲಿ ಪ್ರೊಡ್ಯೂಸರ್ ಆಗಿ ಎಂಟ್ರಿ ಆದ್ರಿ ನೀವು?
ಇಲ್ಲ, ನಾನು ಮೊದಲನೇ ಹಂತದಲ್ಲಿ ಅಂದ್ರೆ ಅವ್ರು ನನ್ನ ಗಮನಕ್ಕಿತ್ತು, ನಾನು ನಡೀತಾ ಇತ್ತು. ಸ್ವಲ್ಪ ಫೈನಾನ್ಷಿಯಲ್ ತೊಂದರೆ ಆದಾಗ ನಾವು ಒಂದು ಬ್ಯಾನರ್ ಮಾಡಿಕೊಂಡು ಅದರಲ್ಲಿ ಕಂಟಿನ್ಯೂ ಶೂಟಿಂಗ್ ಮಾಡಿಕೊಂಡು ಕಂಟಿನ್ಯೂ.
ಸರ್, ಇನ್ನ ಯಾವ್ಯಾವ ಫೀಲ್ಡ್ ಅಲ್ಲಿ ಇದ್ದೀರಾ?
ನಾವು ನಂದು ಟೆಕ್ಸ್ಟೈಲ್ ಇದೆ ಸರ್, ರಿಯಲ್ ಎಸ್ಟೇಟು, ಜೊತೆಗೆ ಸಹಕಾರ ಕ್ಷೇತ್ರ. ನಾ ಒಂದು 5 NGOಗಳದಾವ ಸರ್ ಸಾರ್ವಜನಿಕ ಸೇವೆಯಲ್ಲಿ ಅಥಣಿಯಲ್ಲಿ. ಡೈಲಿ ನಮ್ದು 150 ಜನರಿಗೆ ಫ್ರೀ ಮೀಲ್ಸ್ ಕೊಡ್ತೀವಿ ಸಂಸ್ಥೆ ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆಯಿಂದ. ಆಂಬುಲೆನ್ಸ್ ಫ್ರೀ ಇದೆ. ಹೀಗಾಗಿ ಸಾಮಾಜಿಕ ಸೇವೆಯಲ್ಲಿ ಕೂಡ ತೊಡ್ಕೊಂಡಿದ್ದೀವಿ.
ಕೊನೆ ಹಂತದಲ್ಲಿ ಒಂದು ಪಾತ್ರ ಬರತ್ತೆ, ಅದು ಕತಿ ಹೇಳುವಾಗ ಬರತ್ತೆ. ಆ ಊರಿನ ಸರ್ದಾರ ಅಂತ ಹೇಳಿ ದಾನ ಧರ್ಮ ಮಾಡ್ತಿರ್ತಾರೆ. ಅದೊಂದು ಆಕ್ಟು. ನನ್ನ ಸಣ್ಣ ಮಗಳಿದ್ದಾಳಲ್ಲ, ಅದು ನನ್ನ ಮಗಳು ಕೊನೆಯದಾಗಿ ಲಾಟನ್ ಹಿಡ್ಕೊಂಡು ಬಿಡೋದು. ವೈಫು ನಾನು ಒಂದು ಪಾತ್ರ ಮಾಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಭೋಜ ಶೆಟ್ಟರ್. ಮೂಲತಃ ಹುಬ್ಬಳ್ಳಿಯವನು, ಉತ್ತರ ಕರ್ನಾಟಕದವನು. ಸೊ ಇವಾಗ ಸಂಗೀತ ನಿರ್ದೇಶಕನಾಗಿ 2 ವರ್ಷದಿಂದ ಬೆಂಗಳೂರಲ್ಲೇ ಇದ್ದೀನಿ. ನನಗೆ ಈ rathnapura ಚಿತ್ರ ಅವಕಾಶ ಮಾಡಿದ್ದು ಅದು ಒಂದು ಮಿಸ್ಟ್ರಿನೇ. ಯಾಕಂದ್ರೆ ಕೆಲವೊಬ್ರು ಬೆಂಗಳೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಅಂದ್ರೆ ಫಿಸಿಕಲಿ ಬಂದು ಮೀಟ್ ಆಗಿ ಅವ್ರು ಏನೇನ್ ಮಾಡಿದ್ದಾರೆ ಅಂತ ನೋಡಿ, ಹೆಂಗ್ ಮಾಡ್ತಾರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೋಡ್ತಾರೆ ಅಂತ ಚೆಕ್ ಮಾಡಿ ಅಪರ್ಚುನಿಟಿ ಕೊಡ್ತಾರೆ. ನನಗೆ ಈ ಅವಕಾಶ ಸಿಕ್ಕಿದ್ದು ಹಾಲೇಶ್ ಸರ್ ಇಂದ ಇನ್ಸ್ಟಾಗ್ರಾಮ್ ಮೂಲಕ. ಅದು ಒಂದು ವಿಚಿತ್ರನೇ, ಯಾಕಂದ್ರೆ ಒಂದ್ಸರಿ ಅವರು ನನ್ನ ಪ್ರೀವಿಯಸ್ ಯಾವುದೋ ವರ್ಕ್ ನೋಡಿ ಅದು ಅವ್ರಿಗೆ ಇಷ್ಟ ಆಗಿ ಅಲ್ಲೇ ಮೆಸೇಜ್ ಮಾಡಿ ಕೇಳಿ, ಈ ತರ ಒಂದು ಕಾನ್ಸೆಪ್ಟ್ ಇದೆ, rathnapura ಅಂತ ಚಿತ್ರ ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಸಂಗೀತ ನೀಡಬೇಕು ಅಂತ ಆಸೆ ಇದೆ, ಒಂದು ಸ್ಯಾಂಪಲ್ ಮಾಡಿಕೊಡಿ ಅಂತ ಹೇಳಿದ್ರು. ನನಗೂ ಡಿವೋಷನಲ್ ಕಂಟೆಂಟ್ ಅಲ್ಲ, ಒಂದು ಜಿಸ್ಟ್ ಹೇಳಿದ್ರು ಅವರು, ಮಾಲಿಂಗರಾಯ್ ಅವ್ರ ಬಗ್ಗೆ ಮತ್ತೆ ಚಾಂಗ್ಬಳ ಈ ತರ ವರ್ಡ್ಸ್ ಯೂಸ್ ಮಾಡಿಕೊಂಡು ಒಂದು ಹಾಡು ಮಾಡಿ, ಒಂದು ಎನರ್ಜೆಟಿಕ್ ಆಗಿರಬೇಕು, ಜೊತೆಗೆ ಡಿವೋಷನಲ್ ಕೂಡ ಇರಬೇಕು. ಸೊ ನಾನು ಬೇಸಿಕಲಿ ಶಾಸ್ತ್ರೀಯ ಸಂಗೀತ ಕಲ್ತಿದ್ದೀನಿ. ಅದ್ರ ಜೊತೆಗೆ AR Rahman music ಕಾಲೇಜಲ್ಲಿ ವೆಸ್ಟರ್ನ್ ಮ್ಯೂಸಿಕ್ ಮತ್ತೆ ಎಲೆಕ್ಟ್ರಾನಿಕ್ ಮ್ಯೂಸಿಕ್ ಪ್ರೊಡಕ್ಷನ್ ಕಲಿತು as a full time music director ಆಗಿದ್ದೀನಿ. ಇದಕ್ಕಿಂತ ಮುಂಚೆ TCS ಮತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿನೂ ವರ್ಕ್ ಮಾಡಿದ್ದೀನಿ 3-4 ವರ್ಷ. MTech gold medalist. Full time ನನಗೆ ಸಂಗೀತ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಒಂದು ಚಾಲೆಂಜ್ ಅನ್ಸುತ್ತೆ. ಯಾವುದೇ ಜಾನರ್ ಆಗಿರಲಿ, ಡಿವೋಷನಲ್ ಆಗಿರಲಿ, ರ್ಯಾಪ್ ಆಗಿರಲಿ, ರೊಮ್ಯಾಂಟಿಕ್ ಆಗಿರಲಿ, ಪೆಪ್ಪಿ ಸಾಂಗ್ ಆಗಿರಲಿ, ನನಗೆ ಈ ಥರ ಯಾರಾದರೂ ಒಂದು ಹಿಂಗೆ ಡೆಮೋ ಮಾಡ್ಕೊಡಿ ಅಂದರೆ ಇಮಿಡಿಯೇಟ್ ನನಗೆ ಚಾಲೆಂಜಿಂಗ್ ತಗೊಂಡು ಅದನ್ನ ಇಮಿಡಿಯೇಟ್ ಅವ್ರಿಗೆ ನನ್ನ ಸ್ಕಿಲ್ನ ತೋರಿಸ್ಕೊಳ್ಳೋಕೆ ಒಂದು ಅಪರ್ಚುನಿಟಿ ಸಿಗುತ್ತೆ.
ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮೀಡಿಯಾ ಮಿತ್ರರಿಗೂ ನನ್ನ ನಮಸ್ಕಾರ. ಅದರ ಜೊತೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ನಮಸ್ಕಾರ. ನಾನು ಮತ್ತೆ ಹಾಲೇಶು 12 ವರ್ಷದಿಂದ ಫ್ರೆಂಡ್ಸು. ಈ ಸಿನಿಮಾ ಮಾಡಬೇಕು ಅಂತ ಉದ್ದೇಶ ಬಂದಾಗ ಆ್ಯಕ್ಚುಲಿ ನಾನು ನಿಮ್ಮವನೇ, ಯಾಕಂದರೆ ನಂದು MA journalism and mass communication, ಎಲ್ಲಂದರೆ ಆಕ್ಸ್ಫೋರ್ಡ್ ಕಾಲೇಜಲ್ಲಿ ಸ್ಟಡಿ ಮಾಡಿದ್ದೆ, ಓದಿದ್ದೆ. ಓದಾದ್ಮೇಲೆ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಆದಮೇಲೆ ಒಂದು ಪತ್ರಿಕೆದಲ್ಲಿ ವರ್ಕ್ ಮಾಡ್ತಾ ಇದ್ದೆ ಆಲ್ರೆಡಿ. ಎಲ್ಲ ಟೆಕ್ನಿಕ್ ಕಲ್ತಿದ್ದೆಲ್ಲ ನಾನು MA ಜರ್ನಲಿಸಮಲ್ಲಿ ಆಕ್ಸ್ಫೋರ್ಡ್ ಕಾಲೇಜಲ್ಲೇ. ಅದು ಓದಿ ಲಾಕ್ಡೌನ್ ಆಯಿತು, ಊರಿಗೆ ಹೋದ್ವಿ, ಕರೋನಾನು ಬಂತು, ಪಾಸಿಟಿವ್ ಬಂತು. ಪಾಸಿಟಿವ್ ಬಂದ ತಕ್ಷಣ ಊರಿಗೆ ಹೋಗಿ ಹಾಸ್ಪಿಟ್ಲಲ್ಲಿ ಇನ್ನೇನು ಹೋಗಿ ಕದ ಮುಟ್ಟಿ ಅಲ್ಲಿ ಯಮ್ಮನ್ ನೋಡ್ಕೊಂಡು, ಇನ್ನ ಇಲ್ಲಪ್ಪ ಇನ್ನೊಂದಿಷ್ಟು ದಿನ ಒಂದು ಸ್ವಲ್ಪ ಅವ್ರಿಗೆ ಇವ್ರಿಗೆ ನೀನು ಫೋಟೋಗ್ರಫಿ ಸಿನಿಮಾಟೋಗ್ರಫಿ ಹೇಳೋದಿದೆ ಅಂತ ಹೇಳಿ ವಾಪಸ್ ಕಳಿಸ್ದ. ಅಲ್ಲರ ಕೊನೆಗೆ ಹೋಗಿದ್ದೆ.
ಹೋಗ್ಬಿಟ್ಟು
ಅಲ್ಲೂ ಅಲ್ಲೂ ಹೋಗಿ ಸದ್ದು ಮಾಡಿ ಬಂದಿದ್ದೀರಾ?
ಹೋಗಿ ಲಾಸ್ಟ್ ಬಂದೆ, ಲಾಕ್ಡೌನ್ ಆಯಿತು. ಮನೇಲಿ ಭಯ. ನಂದು ಬಿಜಾಪುರ, ಬಿಜಾಪುರಿಂದ ಒಂದು 40 ಕಿಲೋಮೀಟರ್ ಚಿಕ್ಕ ಹಳ್ಳಿ ಹನುಮಾಪುರ ಅಂತೇಳಿ, ಓಕೆನಾ? ಅಲ್ಲಿ ನಾನು ಏನು ಮಾಡಿದೆ, ಲಾಕ್ಡೌನ್ ಆಯಿತು. ಇರೋನೇ ಒಬ್ಬನೇ ಮಗ, ಇರೋರೇ ಸಿಂಗಲ್ ಪೇರೆಂಟ್ಸ್, ಮದರ್ ಇರೋದು. ಬೇಡ, ಇನ್ನು ಬೆಂಗಳೂರಿಗೆ ಹೋಗಕ್ಕೆ ಹೋಗ್ಬೇಡ, ಸವಾಸನೂ ಬೇಡ, ತುಂಬ ಜಾಸ್ತಿ ಕೊರೋನಾ ಇದೆ, ಹೋಗಕ್ಕೆ ಹೋಗ್ಬೇಡ, ಮೊದಲೇ ಹಿಂಗಾಗಿದೆ, ಹೋಗ್ಬೇಡ ಅಂತ ಮನೇಲಿ. ಸರ್, ಹಳ್ಳಿಯಲ್ಲಿ ಕೂತ್ಕೊಂಡು ಏನು ಮಾಡಲಿ ಸರ್? ಓಕೆನಾ? ಉಳ್ಬೇಕು ಹೊಲ, ಓಕೆನಾ? ಕೆಲಸ ಮಾಡಬೇಕು. ಬಟ್ ನಮ್ಮ ತಾಯಿಯವರು ನಮಗಿರೋದೇ ಗದ್ದೆ ಇಲ್ವಲ್ಲ, ಹಳ್ಳಿಯಲ್ಲಿ ಇದ್ಕೊಂಡು ನಮ್ಮ ತಾಯಿಯವರು ಟೈಲರಿಂಗ್ ಮಾಡ್ತಾ ಇದ್ದಾರೆ.
ವಿಲನ್ ಆಗಿ ಮಾಡಿದ್ದೀನಿ rathnapura ಸಿನಿಮಾದಲ್ಲಿ. ಇಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಮಾಧ್ಯಮರಿಗೆ ನಮಸ್ಕಾರ. ಹಾಗೆ ವೇದಿಕೆ ಮೇಲೆ ಕೂತಿರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ನಂತರ ಇವರು 12 ವರ್ಷ ಏನು ಸ್ಟ್ರಗ್ಲಿಂಗ್ ಇಲ್ಲ, 6 ವರ್ಷ ಆಯಿತು ಇವ್ರ ಜೊತೆ, ಹಾಲೇಶ್ವರ ಜೊತೆ ಸೇರಿ. ಸ್ಟಾರ್ಟಿಂಗ್ ಬಂದಾಗ ಇಲ್ಲ ನಾನು ಈ ಥರ ಒಂದು rathnapura cinema ಅಂತ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ, ಜೊತೆಗೆ ನಿಂತ್ಕೋತೀಯ ಅಂತ ಕೇಳಿದ್ರು. ಸೊ ನಾನು ಸ್ಟ್ರಗ್ಲಿಂಗ್ ಡೇಸಲ್ಲಿ ಇರೋದ್ರಿಂದ ಇಲ್ಲ ಖಂಡಿತವಾಗಿ ನಾನು ಸ್ಕ್ರಿಪ್ಟ್ ವರ್ಕಲ್ಲಾಗಲಿ ಅದರಲ್ಲಾಗಲಿ ನಿಮಗೆ ಜೊತೆಯಾಗಿ ನಿಂತ್ಕೋತೀನಿ ಅಂದೆ. ಸೊ ಅವಾಗ ಸ್ಟಾರ್ಟ್ ಆಗಿರೋದು ಇದು. ಬೇರೆ ಯಾವುದೋ ಸಿನಿಮಾ ಆಫೀಸಲ್ಲಿ rathnapura ಕತೆ ಉಟ್ಕೊಳ್ತು. ಬರ್ತಾ ತುಂಬ ಅಡೆತಡೆಗಳು ಬಂತು. ಇಲ್ಲ ನಾನೇ ಮಾಡ್ತೀನಿ, ಪ್ರೊಡ್ಯೂಸರ್ಸ್ಗಳ ಹತ್ರ ಹೋಗಿ ಕತೆ ಹೇಳಿದ್ರು, ಯಾರೇ ಯಾವುದೇ ರೀತಿ ಸಪೋರ್ಟ್ ಮಾಡಿರ್ಲಿಲ್ಲ. ಇಲ್ಲ ಏನೇ ಆಗಲಿ ಸುನಿಲ್ ನಾನೇ ಮಾಡ್ತೀನಿ, ನಾನೇ ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಶುರು ಮಾಡಿದ್ರು. ಅದಾದ್ಮೇಲೆ
ಮಾಧ್ಯಮ ಮಿತ್ರರಿಗೆ ಮತ್ತು ನನ್ನ ಸ್ನೇಹಿತರಿಗೆ, ಸ್ಟೇಜ್ ಮೇಲಿರುವಂಥ ಎಲ್ಲ rathnapura ತಂಡದ ಡೈರೆಕ್ಟರ್ ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಸ್ಪೆಷಲಿ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಎಸ್ಪೆಷಲಿ ಅವರ ಟಚ್ ಬಂದ್ಬಿಟ್ಟು ಲೈಕ್ ತುಂಬ ಅಂದರೆ ಹಳೇದು ಮತ್ತು ಹೊಸದು ಎರಡು ಸೇರಿಸಿ ಮಾಡಿದ್ದೀರಿ ಹಾಡುಗಳು. ಫಸ್ಟ್ ಟೈಮ್ ಹಾಡುಗಳು ಕೇಳಿಸ್ಕೊಂಡಾಗ ತುಂಬ ಇಷ್ಟ ಆಯಿತು. ಹಾಲೇಶ್ ಬಂದು ಹಾಡುಗಳು ಕೇಳಿಸಿದ್ರು. ನಾನು ಅವಾಗ ಹೇಳಿದೆ, what ever possible ಏನಾಗುತ್ತೆ ಅದನ್ನು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ. ಹಾಡುಗಳು ತುಂಬ ಚೆನ್ನಾಗಿ ಬಂದಿದೆ.
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. rathnapura hero technical team ಎಲ್ಲರಿಗೂ ಸಹ ಶುಭವಾಗಲಿ. rathnapura cinema title ಚೆನ್ನಾಗಿದೆ. ಭಂಡಾರ, ಉತ್ತರ ಕರ್ನಾಟಕ ಹೋದರೆ ಎಲ್ಲ ಕಡೆನೂ ಭಂಡಾರ ಸಿಗುತ್ತೆ. ಭಂಡಾರ ಮಹತ್ವ ಅಲ್ಲಿ. ನಾವೆಲ್ಲ ಇವತ್ತು ಐತಿಹಾಸಿಕ ಸಿನಿಮಾಗಳನ್ನ ಬಿಟ್ಟು ಇತಿಹಾಸದ ಸಿನಿಮಾಗಳನ್ನ ತೆಗಿಲಿಕ್ಕೆಲ್ಲ ಹೋಗ್ತಾ ಇದ್ದಾರೆ. ನಮ್ಮ ದೈವ, ದೇವರು, ಮೂಲಗಳನ್ನು ಹುಡ್ಕೊಂಡು ನಾವು ರಿವರ್ಸ್ ಬರ್ತಾ ಇದ್ದೀವಿ. ಅದಿಲ್ಲಿ ನಡೀತಾ ಇದೆ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಮ್ಯೂಸಿಕ್ ಹಾಡುಗಳು ತುಂಬಾ ಚೆನ್ನಾಗಿದೆ. ಹೊಸ ಪ್ರಯತ್ನ ಮಾಡಿದ್ದಾರೆ, ಲೈಟ್ ಇಲ್ಲದೆ ಪ್ರಯತ್ನ ಮಾಡಿದ್ದಾರೆ.
ವಿಶೇಷವಾಗಿ ರವಿ ಪೂಜಾರಿ ಅವರ ಈ ಧೈರ್ಯಕ್ಕೆ ಮೆಚ್ಚಬೇಕಾಗತ್ತೆ. ಹೊಸ ಹುಡುಗರಿಗೆ ಒಂದು ಉತ್ತರ ಕರ್ನಾಟಕದ ಭಾಷೆಯ ಮೇಲೆ ಚಿತ್ರವನ್ನು ತೆಗಿತಾ ಇರುವಂಥ ತಂಡಕ್ಕೆ ಬೆಂಬಲ ಕೊಟ್ಟಿದ್ದಾರಲ್ಲ, ಅದಕ್ಕೆ ಮೊದಲನೇದಾಗಿ ಮೆಚ್ಚಬೇಕಾಗತ್ತೆ. ಯಾವಾಗಲೂ ಅನ್ನದಾತ, ಚಿತ್ರರಂಗಕ್ಕೆ ಅನ್ನದಾತ ಅಂದರೆ ಪ್ರೊಡ್ಯೂಸರ್. ಪ್ರೊಡ್ಯೂಸರ್ ದುಡ್ಡು ವಾಪಸ್ ತಂದು ಕೊಟ್ಟರೆ ಮಾತ್ರ ಹಾಲೇಶ್ ಅವರೇ ಮತ್ತೆ ನೆಕ್ಸ್ಟ್ ಸಿನಿಮಾ ತೆಗೋದು, ನೆಕ್ಸ್ಟ್ ಒಂದು ನಾಲ್ಕು ಸಿನಿಮಾ ತೆಗಿತಾರೆ.